ಎಲ್ಲರಿಗೂ ನಮಸ್ಕಾರ. ನಮ್ಮ Gau Sampurna ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹಸುಗಳಿಗೆ ಸಮತೋಲಿತ ಆಹಾರವನ್ನ ಹೇಗೆ ನೀಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಹಸುಗಳ ಉತ್ತಮ ಆರೋಗ್ಯ, ಹೆಚ್ಚಿನ ಹಾಲು ಉತ್ಪಾದನೆ ಮತ್ತು ಸಂತಾನೋತ್ಪತ್ತಿಗೆ ಸಮತೋಲಿತ ಆಹಾರ ಬಹಳ ಮುಖ್ಯ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯೋಣ. ಹಸುಗಳಿಗೆ ಕೇವಲ ಹೊಟ್ಟೆ ತುಂಬಿಸುವುದಷ್ಟೇ ಮುಖ್ಯವಲ್ಲ, ಅವುಗಳಿಗೆ ಸರಿಯಾದ ಪೋಷಕಾಂಶಗಳು ಸಿಗುವುದು ಬಹಳ ಮುಖ್ಯ. ಸಮತೋಲಿತ ಆಹಾರ ಅಂದ್ರೆ ಹಸುಗಳಿಗೆ ಅಗತ್ಯವಿರುವ ಎಲ್ಲಾ ಪೋಷಕಾಂಶಗಳು ಸರಿಯಾದ ಪ್ರಮಾಣದಲ್ಲಿರುವುದು. ಇದರಿಂದ ಹಸುಗಳು ಆರೋಗ್ಯವಾಗಿರುತ್ತವೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ, ಹಾಲು ಉತ್ಪಾದನೆ ಜಾಸ್ತಿಯಾಗುತ್ತದೆ ಮತ್ತು ಸಂತಾನೋತ್ಪತ್ತಿ ಕೂಡ ಉತ್ತಮವಾಗಿರುತ್ತದೆ. ಹಸುಗಳಿಗೆ ಮುಖ್ಯವಾಗಿ ಐದು ರೀತಿಯ ಪೋಷಕಾಂಶಗಳು ಬೇಕಾಗುತ್ತವೆ. ಪ್ರೋಟೀನ್, ಇದು ದೇಹದ ಬೆಳವಣಿಗೆ, ಹಾಲು ಉತ್ಪಾದನೆ ಮತ್ತು ಅಂಗಾಂಶಗಳ ದುರಸ್ತಿಗೆ ಮುಖ್ಯ. ಕಾರ್ಬೋಹೈಡ್ರೇಟ್, ಇದು ಶಕ್ತಿಯನ್ನು ನೀಡುತ್ತದೆ. ಕೊಬ್ಬು, ಇದು ಕೂಡ ಶಕ್ತಿಯನ್ನು ನೀಡುತ್ತದೆ ಮತ್ತು ಕೆಲವು ಜೀವಸತ್ವಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಖನಿಜಾಂಶಗಳು, ಕ್ಯಾಲ್ಸಿಯಂ, ರಂಜಕ, ಸೋಡಿಯಂ ಮುಂತಾದ ಖನಿಜಾಂಶಗಳು ಮೂಳೆಗಳ ರಚನೆ, ನರಗಳ ಕಾರ್ಯನಿರ್ವಹಣೆ ಮತ್ತು ಇತರ ಪ್ರಮುಖ ಕಾರ್ಯಗಳಿಗೆ ಅವಶ್ಯಕ. ಜೀವಸತ್ವಗಳು, ವಿಟಮಿನ್ ಎ, ಡಿ, ಇ ಮುಂತಾದ ಜೀವಸತ್ವಗಳು ದೇಹದ ವಿವಿಧ ಕಾರ್ಯಗಳಿಗೆ ಮುಖ್ಯವಾಗಿವೆ. ಹಸುಗಳಿಗೆ ಮುಖ್ಯವಾಗಿ ಎರಡು ರೀತಿಯ ಮೇವನ್ನ ನೀಡುತ್ತೇವೆ, ಹಸಿ ಮೇವು ಮತ್ತು ಒಣಮೇವು. ಹಸಿ ಮೇವು, ಇದರಲ್ಲಿ ತೇವಾಂಶ ಹೆಚ್ಚಿರುತ್ತದೆ ಮತ್ತು ಕೆಲವು ಜೀವಸತ್ವಗಳು ಹಾಗೂ ಖನಿಜಾಂಶಗಳು ಇರುತ್ತವೆ. ಉದಾಹರಣೆಗೆ ಹುಲ್ಲು, ಜೋಳದ ಹುಲ್ಲು, ವಿವಿಧ ರೀತಿಯ ಸೊಪ್ಪುಗಳು. ಒಣಮೇವು, ಇದರಲ್ಲಿ ನಾರಿನಾಂಶ ಹೆಚ್ಚಿರುತ್ತದೆ. ಉದಾಹರಣೆಗೆ ಹುಲ್ಲು, ಬಣವೆ. ಧಾನ್ಯಗಳು, ಇವುಗಳಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬಿನಾಂಶ ಹೆಚ್ಚಿರುತ್ತದೆ. ಉದಾಹರಣೆಗೆ ಹಿಂಡಿ, ಹೊಟ್ಟು, ಜೋಳ, ಮೆಕ್ಕೆಜೋಳ. ಪ್ರತಿಯೊಂದು ಮೇವಿನ ವಿಧದಲ್ಲೂ ಬೇರೆ ಬೇರೆ ಪ್ರಮಾಣದ ಪೋಷಕಾಂಶಗಳಿರುತ್ತವೆ. ಹಾಗಾಗಿ ಎಲ್ಲವನ್ನೂ ಸರಿಯಾದ ಪ್ರಮಾಣದಲ್ಲಿ ನೀಡಬೇಕು. ಎಲ್ಲ ಹಸುಗಳಿಗೂ ಒಂದೇ ರೀತಿಯ ಆಹಾರ ಬೇಕಾಗಿರುವುದಿಲ್ಲ. ಹಸುವಿನ ವಯಸ್ಸು, ತೂಕ, ಹಾಲು ಉತ್ಪಾದನೆಯ ಪ್ರಮಾಣ ಮತ್ತು ಅದರ ಆರೋಗ್ಯದ ಸ್ಥಿತಿಯನ್ನು ಆಧರಿಸಿ ಆಹಾರದ ಪ್ರಮಾಣ ಮತ್ತು ವಿಧ ಬದಲಾಗುತ್ತದೆ. ಹೆಚ್ಚು ಹಾಲು ಕೊಡುವ ಹಸುಗಳಿಗೆ ಹೆಚ್ಚಿನ ಶಕ್ತಿಯುತ ಮತ್ತು ಪ್ರೋಟೀನ್ ಭರಿತ ಆಹಾರ ಬೇಕಾಗುತ್ತದೆ. ಗರ್ಭಿಣಿ ಹಸುಗಳಿಗೆ ಗರ್ಭಾವಸ್ಥೆಯ ಕೊನೆಯ ಮೂರು ತಿಂಗಳಲ್ಲಿ ವಿಶೇಷ ಕಾಳಜಿ ವಹಿಸಬೇಕು ಮತ್ತು ಹೆಚ್ಚಿನ ಪೋಷಕಾಂಶಗಳನ್ನು ನೀಡಬೇಕು. ಕರು ಹಾಕಿದ ಹೊಸ ಹಸುಗಳಿಗೆ ಹಾಲು ಉತ್ಪಾದನೆಗೆ ಹೆಚ್ಚಿನ ಶಕ್ತಿ ಮತ್ತು ಪೋಷಕಾಂಶಗಳು ಬೇಕಾಗುತ್ತವೆ. ಕರುಗಳಿಗೆ ಅವುಗಳ ಬೆಳವಣಿಗೆಗೆ ಪ್ರೋಟೀನ್ ಭರಿತ ಆಹಾರ ಮುಖ್ಯವಾಗುತ್ತದೆ. ಹಸುಗಳಿಗೆ ಸಮತೋಲಿತ ಆಹಾರ ನೀಡಲು ಈ ಕೆಳಗಿನ ವಿಧಾನಗಳನ್ನು ಅನುಸರಿಸಬಹುದು. ಮೇವು ಮತ್ತು ಧಾನ್ಯಗಳನ್ನು ಸರಿಯಾದ ಪ್ರಮಾಣದಲ್ಲಿ ನೀಡಿ. ಹಸುವಿನ ತೂಕ ಮತ್ತು ಹಾಲು ಉತ್ಪಾದನೆಯನ್ನು ಆಧರಿಸಿ ಎಷ್ಟು ಪ್ರಮಾಣದ ಮೇವು ಮತ್ತು ಧಾನ್ಯಗಳನ್ನು ನೀಡಬೇಕು ಅನ್ನೋದನ್ನ ತಿಳಿದುಕೊಳ್ಳಿ.
ಪಶುವೈದ್ಯರು ಅಥವಾ ಅನುಭವಿ ಹೈನುಗಾರರ ಸಲಹೆ ಪಡೆಯಬಹುದು. ಮೇವು ಮತ್ತು ಧಾನ್ಯಗಳನ್ನು ಮಿಶ್ರಣ ಮಾಡಿ ನೀಡಿ. ಇದರಿಂದ ಹಸು ಎಲ್ಲ ರೀತಿಯ ಪೋಷಕಾಂಶಗಳನ್ನು ಪಡೆಯುತ್ತದೆ. ಸಮಯಕ್ಕೆ ಸರಿಯಾಗಿ ಆಹಾರ ನೀಡಿ. ಹಸುಗಳಿಗೆ ನಿಯಮಿತ ಸಮಯದಲ್ಲಿ ಆಹಾರ ನೀಡಬೇಕು. ಶುದ್ಧವಾದ ನೀರನ್ನ ಯಾವಾಗಲೂ ಲಭ್ಯವಿರುವಂತೆ ನೋಡಿಕೊಳ್ಳಿ. ಖನಿಜಾಂಶ ಮಿಶ್ರಣ ನೀಡಿ. ಹಸುಗಳಿಗೆ ಅಗತ್ಯವಿರುವ ಖನಿಜಾಂಶಗಳನ್ನು ಪೂರೈಸಲು ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಖನಿಜಾಂಶ ಮಿಶ್ರಣವನ್ನು ನಿಯಮಿತವಾಗಿ ನೀಡಿ. ಉಪ್ಪಿನ ಕಲ್ಲು ನೀಡಿ. ಇದು ಸೋಡಿಯಂನ ಕೊರತೆಯನ್ನು ನೀಗಿಸುತ್ತೆ. ಹಸುಗಳನ್ನು ಗಮನಿಸಿ, ಅವುಗಳ ಆರೋಗ್ಯ ಮತ್ತು ಹಾಲಿನ ಉತ್ಪಾದನೆಗೆ ಅನುಗುಣವಾಗಿ ಆಹಾರದಲ್ಲಿ ಬದಲಾವಣೆಗಳನ್ನು ಮಾಡಿ. ಹೊಸ ಮೇವನ್ನು ನಿಧಾನವಾಗಿ ಪರಿಚಯಿಸಿ, ಹಠಾತ್ ಬದಲಾವಣೆಗಳನ್ನು ಮಾಡಬೇಡಿ. ಮೇವಿನ ಗುಣಮಟ್ಟವನ್ನು ಕಾಪಾಡಿಕೊಳ್ಳಿ. ಆಹಾರವನ್ನು ಸ್ವಚ್ಛವಾದ ಪಾತ್ರೆಗಳಲ್ಲಿ ನೀಡಿ. ನಿಮ್ಮ ಪ್ರದೇಶದಲ್ಲಿ ಲಭ್ಯವಿರುವ ಮೇವು ಮತ್ತು ಧಾನ್ಯಗಳನ್ನು ಆಧರಿಸಿ ಆಹಾರ ಯೋಜನೆಯನ್ನು ರೂಪಿಸಿಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಹಸುಗಳಿಗೆ ಸಮತೋಲಿತ ಆಹಾರ ನೀಡುವುದು ಎಷ್ಟು ಮುಖ್ಯ ಅಂತ. ಸರಿಯಾದ ಆಹಾರದಿಂದ ಹಸುಗಳ ಆರೋಗ್ಯವನ್ನ ಕಾಪಾಡಬಹುದು ಮತ್ತು ಹೆಚ್ಚಿನ ಹಾಲು ಉತ್ಪಾದನೆಯನ್ನ ಪಡೆಯಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಇತರ ರೈತ ಬಾಂಧವರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ನಿಮ್ಮ ಅನಿಸಿಕೆ ಮತ್ತು ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.